ಬೇಲೂರ ಗುಡಿಯಲ್ಲಿ ಕಲ್ಲರಳಿ ಹೂವಾಗಿ ಸಾಲಾಗಿ ಕಾಣುತಿರೆ ನೋಡುಗರ ಮನಸ್ಸು. ಬೇಲೂರ ಗುಡಿಯಲ್ಲಿ ಕಲ್ಲರಳಿ ಹೂವಾಗಿ ಸಾಲಾಗಿ ಕಾಣುತಿರೆ ನೋಡುಗರ ಮನಸ್ಸು. ಹಾಲಾಗಿ ಹರಿಯುತ್ತ ಪುಳಕ ಪೂರವು ಹೆಚ್ಚಿ ಮೇಲೋಗರುಂಡಂತೆ ರಾಮಚಂದ್ರ. ಹಾಲಾಗಿ ಹರಿಯುತ್ತ ಪುಳಕ ಪೂರವು ಹೆಚ್ಚಿ ಮೇಲೋಗರುಂಡಂತೆ ರಾಮಚಂದ್ರ. ಮೇಲೋಗರುಂಡಂತೆ ರಾಮಚಂದ್ರ. ಶುದ್ಧವಿರೆ ಪರಿಸರವು ಜೀವಕ್ಕೆ ಆರೋಗ್ಯ ಬದ್ಧನಾಗಿರಬೇಕು ಗಿಡವನ್ನು ನೆಡಲು. ಶುದ್ಧವಿರೆ ಪರಿಸರವು ಜೀವಕ್ಕೆ ಆರೋಗ್ಯ ಬದ್ಧನಾಗಿರಬೇಕು ಗಿಡವನ್ನು ನೆಡಲು. ಬುದ್ಧರಾಗಲು ಸಾಕು ಅಶ್ವತ್ಥ ಮರಸಾಲು, ಬುದ್ಧರಾಗಲು ಸಾಕು ಅಶ್ವತ್ಥ ಮರಸಾಲು, ಸಿದ್ಧಿಯೊದಗಲು ಹರ್ಷ ರಾಮಚಂದ್ರ. ಬುದ್ಧರಾಗಲು ಸಾಕು ಅಶ್ವತ್ಥ ಮರಸಾಲು, ಸಿದ್ಧಿಯೊದಗಲು ಹರ್ಷ ರಾಮಚಂದ್ರ. ಸಿದ್ಧಿಯೊದಗಲು ಹರ್ಷ ರಾಮಚಂದ್ರ. ಬರೆದದ್ದು ತಪ್ಪಾಗಿ ಕಂಡಲ್ಲಿ ತಿದ್ದುತಿರು, ಸರಿಯಾಗಿ ಇರಬೇಕು ಬರೆಹದ ಶೈಲಿ. ಬರೆದದ್ದು ತಪ್ಪಾಗಿ ಕಂಡಲ್ಲಿ ತಿದ್ದುತಿರು, ಸರಿಯಾಗಿ ಇರಬೇಕು ಬರೆಹದ ಶೈಲಿ. ಬರಲು ಲೋಪವು ಎಲ್ಲ ಕರಿದಾದ ಚುಕ್ಕೆಗಳು, ಸರಿಯಾದ್ದು ಬಲು ಮುದ್ದು ರಾಮಚಂದ್ರ. ಬರಲು ಲೋಪವು ಎಲ್ಲ ಕರಿದಾದ ಚುಕ್ಕೆಗಳು, ಸರಿಯಾದ್ದು ಬಲು ಮುದ್ದು ರಾಮಚಂದ್ರ. ಸರಿಯಾದ್ದು ಬಲು ಮುದ್ದು ರಾಮಚಂದ್ರ. ಹನಿಯಾಗಿ ವರ್ಷಿಸಲು ಮನದಲ್ಲಿ ಆನಂದ, ಘನವಾದ ಮಳೆಯಾಗಿ ಅಬ್ಬರದ ಹಬ್ಬ. ಹನಿಯಾಗಿ ವರ್ಷಿಸಲು ಮನದಲ್ಲಿ ಆನಂದ, ಘನವಾದ ಮಳೆಯಾಗಿ ಅಬ್ಬರದ ಹಬ್ಬ. ಧನವೆಲ್ಲ ಸೋನೆಗಳ ಅಕ್ಷತೆಯು ಬೀಳುತ್ತ ಜನರಲ್ಲಿ ಧನ್ಯತೆಯು ರಾಮಚಂದ್ರ. ಧನವೆಲ್ಲ ಸೋನೆಗಳ ಅಕ್ಷತೆಯು ಬೀಳುತ್ತ ಜನರಲ್ಲಿ ಧನ್ಯತೆಯು ರಾಮಚಂದ್ರ. ಜನರಲ್ಲಿ ಧನ್ಯತೆಯು ರಾಮಚಂದ್ರ.